ಫೋಟೋ ಹಾಕ್ಬೋದು, ನಿಮಗೆ ಹಾಕ್ಬೋದು, ಇವೆಲ್ಲ ಹಾಕ್ಬೋದು.
ಅವ್ರಿಗೆ ಸ್ವಾತಂತ್ರ್ಯ ಕೊಡ್ತಾ ಇದೆ, ಕೊಲೆಗೆ ಭಾಗವಹಿಸ್ತಾ ಇದೆ, ಗಲಾಟೆಗೆ ಮಾಡ್ತಾ ಇದ್ದಾರೆ. ಅದಕ್ಕೆ ಕೋಕ ಹಾಕಿ ಅಂತ
ಅದು ಒಂದು ಈಗ
ಒಳಗಡೆ ಫೋಟೋ ಎಲ್ಲ ಅಂತೂ ತೆಗಿದ್ವಲ್ಲ, ಒಳಗಡೆ ಹೋಗ್ತಿದ್ದಲ್ಲ.
ಸೆಕೆಂಡ್ ಸ್ಟೇಜ್
ಸ್ಟಾಪ್ ಮಾಡಿ ವಿಡಿಯೋ ಇಲ್ಲೆಲ್ಲ ಸ್ಟಾಪ್.
ಒಮ್ಮೆ ಮಾಡಿದ್ರಲ್ಲ ಬೆಂಗಳೂರು ಇಡೀ, ಆಗ ಟ್ರಾಫಿಕ್ ಬಂದಿಲ್ಲ. ನಾನು PL ಹಾಕಿ ರವೀಂದ್ರ ಇವ್ರಿಗೆ.
ರಾಜ್ಯದ ಪೊಲೀಸ್ ವರಿಷ್ಠ ಅಧಿಕಾರಿಗೆ ನಾವು ರಾಜ್ಯದ ಎಲ್ಲ ಹಿಂದೂ ಸಂಘಟನೆಗಳ ಒಕ್ಕೂಟದಿಂದ, ಇದರಲ್ಲಿ ವಿಶ್ವ ಹಿಂದೂ ಪರಿಷತ್, ಬಜರಂಗ ದಳ, ಹಿಂದೂ ಜಾಗರಣ ವೇದಿಕೆ, ಹಿಂದೂ ಜನಜಾಗೃತಿ ಸಮಿತಿ, ಶ್ರೀರಾಮ ಸೇನೆ ಸಂಘಟನೆ ವತಿಯಿಂದ ಸುಮಾರು 21 ಸಂಘಟನೆಯಿಂದ ನಾವು ವರಿಷ್ಠ ಅಧಿಕಾರಿಗೆ ಒಂದು ಮನವಿ ಕೊಟ್ಟಿದ್ವಿ. ಮಂಗಳೂರಿನಲ್ಲಿ ಇತ್ತೀಚೆಗೆ ಅಬ್ದುಲ್ ರೆಹಮಾನನ ಕೊಲೆ ಆದ ನಂತರದ ಪ್ರಕ್ರಿಯೆಗಳೇನಾಗ್ತಾ ಇದ್ದಾವೆ, ಇದು ಎಲ್ಲ ಒನ್ ಸೈಡ್ ಆಗ್ತಾ ಇದೆ. ಬರೇ ಮುಸ್ಲಿಮರ ಪರವಾಗಿ ಆಗ್ತಾ ಇದೆ. ಹಿಂದೂ ಸಂಘಟನೆಗಳನ್ನು, ಹಿಂದೂ ನಾಯಕರನ್ನ, ಹಿಂದೂ ಕಾರ್ಯಕರ್ತರನ್ನ ಹತ್ತಿಕ್ಕುವಂಥ ವ್ಯವಸ್ಥಿತ ಸಂಚು, ಷಡ್ಯಂತ್ರ, ಕುತಂತ್ರ ನಡೀತಾ ಇದೆ. ಸೊ ಒಂದು ಯಾವುದಾದ್ರೂ ಸಾಮಾನ್ಯ ಒಂದು ವಾಟ್ಸಪ್ನಲ್ಲಿ, ಫೇಸ್ಬುಕ್ನಲ್ಲಿ, ಇನ್ಸ್ಟಾಗ್ರಾಮ್ನಲ್ಲಿ ಹಾಕಿದ ತಕ್ಷಣವೇ ಹಿಂದೂ ಕಾರ್ಯಕರ್ತರಿಗೆ ಅವ್ರ ಮೇಲೆ ಕೇಸ್ ಹಾಕ್ತಾ ಇದ್ದಾರೆ. ಆದರೆ ಅದೇ ಮುಸ್ಲಿಮರು ಸಾಕಷ್ಟು ಉಗ್ರವಾಗಿ ಮಾತನಾಡಿದ್ದಂತಹ ಬೇಕಾದಷ್ಟು ಇವತ್ತು ವೈರಲ್ ಆಗ್ತಾ ಇದೆ. ನೇರವಾಗಿ ಟಾರ್ಗೆಟ್ ಮಾಡಿ ಇವತ್ತು ವಾಟ್ಸಪ್ನಲ್ಲಿ ಹಾಕ್ತಾ ಇದ್ದಾರೆ. ಅವ್ರ ಮೇಲೆ ಯಾವುದೇ ಕ್ರಮ ಇಲ್ಲ. ಸೊ ಇದು ವ್ಯವಸ್ಥಿತವಾಗಿ ನಡೀತಾ ಇರುವಂಥದ್ದು ಬಂದ್ ಆಗಬೇಕು, ನಿಲ್ಲಿಸಬೇಕು. ಪೊಲೀಸ್ ಇಲಾಖೆ ಸಮಾನವಾಗಿ ಶಾಂತಿಯ ಹಿನ್ನೆಲೆಯಲ್ಲಿ ಅವರು ವರ್ತನೆ ಮಾಡಬೇಕು ಅಂತನ್ನುವಂಥದ್ದು ಇವತ್ತಿನ ಈ ಇದರಲ್ಲಿ ಕೊಟ್ಟಿದ್ದೀವಿ. ಮತ್ತು ಕೇರಳದ ಮೂಲಗಳಿಂದ ಒಳಗಡೆ ಹೊಕ್ಕು ಇವತ್ತು ಮಾಡ್ತಾ ಇರುವಂಥದ್ದು ಬಹಳ ದೊಡ್ಡ ಆತಂಕಕಾರಿ ಇದೆ. ಕೇರಳದಲ್ಲಿ ಮುಸ್ಲಿಂ ಗುಂಡಾಗಳಿಂದ ಇಲ್ಲಿವರೆಗೆ ಸುಮಾರು 500ಕ್ಕೂ ಹೆಚ್ಚು ಹಿಂದೂ ಕಾರ್ಯಕರ್ತರ ಕೊಲೆ ಆಗಿದೆ. ಸೊ ಇಲ್ಲೂ ಅದೇ ವೈರಸ್ ಹರಡ್ತಾ ಇದೆ ಅಂತನ್ನುವಂಥದ್ದು ಹೇಳ್ತಾ ಇದ್ದೀನಿ. ಕೇರಳ ಸುನ್ನಿ ಸ್ಟೂಡೆಂಟ್ ಫೆಡರೇಷನ್ ಮೊನ್ನೆ ಒಂದು ದೊಡ್ಡ ಪ್ರೊಟೆಸ್ಟ್ ಮಾಡಿದೆ. ಕೇರಳದ ಸುನ್ನಿ ಸ್ಟೂಡೆಂಟ್ ಫೆಡರೇಷನ್ ಕರ್ನಾಟಕದಲ್ಲಿ ಏನು ಕೆಲಸ ಇದೆ ಅವ್ರಿಗೆ? ಅವ್ರನ್ನ ಯಾಕೆ ತಡಿಲಿಲ್ಲ? ಅವ್ರನ್ನ ಬ್ಯಾನ್ ಯಾಕೆ ಮಾಡಲಿಲ್ಲ? ಅವರಿಗೆ ಈ ರೀತಿ ಪ್ರೊಟೆಸ್ಟ್ ಮಾಡೋಕ್ಕೆ ಯಾಕೆ ಅವಕಾಶ ಕೊಟ್ಟರು? ಸೊ ಇದು ಎಲ್ಲವೂ ಒನ್ ಸೈಡ್ ಆಗ್ತಾ ಇದೆ ಅಂತನ್ನುವಂಥ ಹಿನ್ನೆಲೆಯಲ್ಲಿ ಇವತ್ತು ಇಡೀ ರಾಜ್ಯದಲ್ಲಿ ಶಾಂತಿ ನೆಲೆಸಬೇಕು, ಸಮಾನವಾಗಿ ವರ್ತಿಸಬೇಕು ಅನ್ನುವಂಥ ಹಿನ್ನೆಲೆಯಲ್ಲಿ ನಾವು ಮನವಿಯನ್ನು ಕೊಟ್ಟಿದ್ದೀವಿ.